ರೈತರು ಮುಂಗಾರು ಮಳೆ ಮತ್ತು ಹಿಂಗಾರು ಮಳೆ ಕೈಕೊಟ್ಟಿದ್ದರಿಂದ ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೀಜ ಖರೀದಿ, ಬಿತ್ತನೆ, ಔಷಧಿ ಸಿಂಪಡಿಕೆಯಂಥ ಕೆಲಸದಲ್ಲಿ ತೊಡಗಿಕೊಂಡು ಹಗಲು ರಾತ್ರಿ ಎನ್ನದೇ ಶ್ರಮವಹಿಸುತ್ತಾರೆ. ಒಮ್ಮೊಮ್ಮೆ ಪ್ರಕೃತಿ ವಿಕೋಪ, ಕಾಲಕಾಲಕ್ಕೆ ಮಳೆ ಸರಿಯಾಗದೆ ಬೆಳೆ ನಷ್ಟ ಅನುಭವಿಸುತ್ತಾರೆ ಮತ್ತು ಬರ ಪರಿಹಾರ ನೀಡಲು ಸರ್ಕಾರವನ್ನು ಆಗ್ರಹಿಸುತ್ತಾರೆ. ಬೆಳೆ ವಿಮೆ ಮಾಡಿಸಿದರೆ ಆ ವಿಮಾ ಹಣ ಪಡೆಯಲು ಕೂಡ ಹರಸಾಹಸ ಪಡಬೇಕಾಗುತ್ತದೆ. ಇಲ್ಲೊಬ್ಬ ರೈತ ಮಹಿಳೆ ತಾನು ಬೆಳೆದ ಬೆಳೆಗೆ ವಿಮೆ ಮಾಡಿಸಿ ನಂತರ ಬೆಳೆ ನಷ್ಟ ಅನುಭವಿಸಿ ಕೃಷಿ ಅಧಿಕಾರಿಗಳ ತಪ್ಪಿನಿಂದ ವಿಮೆಗಾಗಿ ಹೋರಾಡಿ ಕೊನೆಗೂ ತೊಂಬತ್ಮೂರು ಸಾವಿರ ರೂಪಾಯಿ ಪರಿಹಾರ ದೊರಕಿಸುವ ಹಾಗೆ ಮಾಡುವ ಮೂಲಕ ನ್ಯಾಯ ದೊರಕಿಸಿಕೊಂಡಿದ್ದಾಳೆ. ಹೌದು, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಬೊಮ್ಮನಾಳದ ಶ್ರೀಮತಿ ಯಲ್ಲಮ್ಮ ಪದ ಚಿಂತಿ ಎಂಬುವರು ಎರಡು ಸಾವಿರದ ಎಂಟರಲ್ಲಿ ಜೂನ್ ತಿಂಗಳಲ್ಲಿ ತಮ್ಮ ಐದು ಪಾಯಿಂಟ್ ಎರಡು ಎಕರೆ ಭೂಮಿಯಲ್ಲಿ ಮೆಕ್ಕೆಜೋಳವನ್ನು ಬಿತ್ತನೆ ಮಾಡಿದರು ಮತ್ತು ಈ ಮೆಕ್ಕೆಜೋಳಕ್ಕೆ ವಿಮೆ ಮಾಡಿಸಿ ಕಂತು ಕೂಡ ಪಾವತಿಸಿದರು. ಆದರೆ ಆನಂತರ ಮಳೆ ಕೈಕೊಟ್ಟಿದ್ದರಿಂದ ಈ ಬೆಳೆಯು ಒಣಗಿ ಹೋಗಿತ್ತು. ಆದ್ದರಿಂದ ಈ ರೈತ ಮಹಿಳೆ ಒಣಗಿದ ಮೆಕ್ಕೆಜೋಳ ಕಟಾವು ಮಾಡಿ ಶೇಂಗಾ ಬಿತ್ತನೆ ಮಾಡಿದ್ದರು. ಮೆಕ್ಕೆಜೋಳಕ್ಕೆ ವಿಮೆ ಮಾಡಿಸಿದ್ದರಿಂದ ವಿಮೆ ಹಣಕ್ಕಾಗಿ ಕಾಯುತ್ತಿದ್ದರು. ಆದರೆ ವರ್ಷ ಕಳೆದರೂ ಹಣ ಬಾರದೆ ವಿಮೆ ತಿರಸ್ಕೃತಗೊಂಡಿತು. ಈ ಬಗ್ಗೆ ವಿಚಾರಿಸಿದಾಗ ಕೃಷಿ ಇಲಾಖೆಯ ಅಧಿಕಾರಿಗಳ ಎಡವಟ್ಟು ಅನಾವರಣವಾಯಿತು. ಬೆಳೆದರ್ಶಕ ಆ್ಯಪ್ನಲ್ಲಿ ಈ ಭೂಮಿಯಲ್ಲಿ ವಿಮೆ ಮಾಡಿಸಿದ ಬೆಳೆ ಇಲ್ಲ ಎಂಬ ವರದಿ ನೀಡಿದ್ದರಿಂದ ಬೆಳೆ ವಿಮೆ ತಿರಸ್ಕೃತಗೊಂಡಿದ್ದಿತು. ಆದರೆ ಈ ರೈತ ಮಹಿಳೆ ಸುಮ್ಮನೆ ಕೂರಲಿಲ್ಲ. ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ಪತ್ರ ಬರೆದರು. ಅವರಿಂದಲೂ ಸರಿಯಾದ ಉತ್ತರ ಬಾರದೇ ಇದ್ದಲ್ಲಿ ಬೆಳೆ ಯೋಜನಾ ಸಮೀಕ್ಷೆ ಘಟಕಕ್ಕೆ ಮಾಹಿತಿ ಹಕ್ಕು ಅಧಿನಿಯಮದಡಿ ಮಾಹಿತಿ ಕೇಳಿದರು ಮತ್ತು ತಮ್ಮ ಬೆಳೆ ವಿಮೆಗಾಗಿ ಮನವಿ ಮಾಡಿಕೊಂಡಿದ್ದರು. ಈ ಕುರಿತು ಮಾಹಿತಿ ನೀಡಿದ ಬೆಳೆ ಸಮೀಕ್ಷಾ ಯೋಜನೆಯ ಘಟಕ ಈ ಪ್ರಕರಣದಲ್ಲಿ ಯಲ್ಲಮ್ಮ ರೈತ ಮಹಿಳೆಯ ಬೆಳೆ ಹಾಳಾಗಿದೆ, ಇಲಾಖೆಯ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಹಾಗಾಗಿ ಅವರಿಗೆ ಬೆಳೆ ವಿಮೆ ಹಣ ನೀಡಬೇಕೆಂದು ಸೂಚಿಸಿದ್ದಾರೆ. ಇಲಾಖೆಯ ಸೂಚನೆಯ ಮೇರೆಗೆ ಈ ರೈತ ಮಹಿಳೆಗೆ ಈಗ ತೊಂಬತ್ಮೂರು ಸಾವಿರದ ಏಳ್ನೂರ ಎಂಟು ರೂಪಾಯಿ ವಿಮಾ ಹಣ ಜಮಾವಣೆ ಮಾಡಲಾಗಿದೆ. ಇನ್ನು ರೈತ ಮಹಿಳೆಯ ತಾಳ್ಮೆ ಮತ್ತು ದಿಟ್ಟ ಹೋರಾಟಕ್ಕೆ ಸಿಕ್ಕ ಜಯ ಎಂದು ಬಣ್ಣಿಸಲಾಗಿದೆ.